ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ವಿಶೇಷವಾದ ವಿಡಿಯೋಗೆ ನಿಮ್ಮೆಲ್ಲರನ್ನು ಇಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಹಳ ವಿಶೇಷವಾದಂಥ ವಿಡಿಯೋ ಇದೆ, ಯಾಕೆಂದರೆ ಒಂದು ಭಯಂಕರ ಮಹತ್ವದ ವಿಷಯವನ್ನು ಹೇಳೋದಿದೆ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಈ ವಿಡಿಯೋ ನೋಡೋದಕ್ಕೂ ಮುನ್ನ. ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನೀವು ಕೇಳೋದಾದರೆ, ನಮ್ಮ ಚಾನಲಲ್ಲಿ ಹೊಸ ಹೊಸ ಟಾಪಿಕ್ಗಳನ್ನು ತಗೋತಿದ್ದೀವಿ. ಪಾಸಿಟಿವ್ ಆಗಿ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ, ನಾವು ಕೂಡ ಹೋಗೋದಕ್ಕೆ. Hariom ಚಾನಲ್ಲು Hariom ಚಾನಲ್ ನನಗೂ ಪಾಸಿಟಿವ್ ಆಗಿ ಹೋಗೋದನ್ನು ಕಲಿಸ್ಕೊಡ್ತಾ ಇದೆ. ನೀವು ಕೂಡ ನಮ್ಮನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗ್ತಿದ್ದೀರಾ, ನಾನು ಕಲಿತೀನಿ. ಹಾಗೇನೆ ನಿಮಗೂ ಕೂಡ ಅಟ್ಲೀಸ್ಟ್ ಒಂದು ನಗು, ಒಂದು ಪಾಸಿಟಿವಿಸಮನ್ನು ಕೊಡೋ ಪ್ರಯತ್ನ ಇಲ್ಲಿ ಸತತವಾಗಿ ನಡೀತಿದೆ. ಹಾಂ, ಏನಂದೇ ಹೇಳಿ, ಒಂದು ನಗು ಒಂದು ಪಾಸಿಟಿವಿಸಮ್. ಆ ಒಂದು ಪಾಸಿಟಿವಿಸಮ್ ಹೆಂಗೋ ಆಯಿತು, ಅದಿದ್ದೇ ಇದೆ ಲೈಫಲ್ಲಿ. ಅದಿಲ್ಲ ಅಂದರೆ ಏನೂ ಇಲ್ಲ ಬಿಡಿ. ಆ ಥರ ನೋಡೋದಕ್ಕಾಗೋದಿಲ್ಲ ಲೈಫನ್ನು ಅಂದರೆ ನಮಗೆ ಕಾಣಿಸೋದೆಲ್ಲ ಬೇಡದೇ ಇರೋ ವಿಚಾರಗಳು. ಹಾಗೆ ನಡೆಯೋ ಅಂದರೆ ಹಾಗೆ ಹೋಗೋದಕ್ಕೆ ನಾವು ಚಾನ್ಸೇ ಇಲ್ಲ. Hariom ಚಾನಲ್ನ ವೀಕ್ಷಕರು ಅಂದರೆ ನೀವು ಅದೇ ಥರ ಇರಬೇಕು, Hariom ಚಾನಲ್ನ ತರ್ತಾ ಇರೋರು ನಾವು ಅದೇ ಥರ ಇರಬೇಕು. ಇದು ಒಂದು ನಮ್ಮ ಮಧ್ಯೆ ಬರೀದೇ ಇರುವಂಥ ಅಗ್ರಿಮೆಂಟು. ಪಾಸಿಟಿವ್ ಆಗಿರೋದಕ್ಕಾಗೋದಿಲ್ಲ ಅಂದರೆ ನಮ್ಮ ಚಾನಲ್ನ ನೋಡಬೇಡಿ, ವಿಡಿಯೋಗಳನ್ನು ನೋಡಬೇಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಪಾಸಿಟಿವ್ ಆಗಿರ್ತೀರೋ ನೆಗೆಟಿವ್ ಆಗಿರ್ತೀರೋ ನಮ್ಮ ಚಾನಲ್ಗಂತೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕೂಡ ಮುಂದುವರಿಸಿ. ಯಾಕೆಂದರೆ ವಿಶೇಷವಾದ ವಿಷಯವನ್ನು ಹೇಳೋದಕ್ಕಿದೆ. ಅಟ್ಲೀಸ್ಟ್ ನಾನು ಹೇಳೋ ವಿಚಾರವನ್ನು ಡಿಸಗ್ರಿ ಮಾಡೋದಕ್ಕಾದರೂ ಈ ವಿಡಿಯೋನ ನೀವು ನೋಡಲೇಬೇಕು ಅಂತ ಪ್ಲೀಸ್ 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 ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ ಏನು ಅಂತ. ನಗು, ಸ್ಮೈಲ್, ಅದ್ರ ಬಗ್ಗೆ ಒಂಚೂರು ಹೇಳೋಣ ಅಂತ ಅಂದ್ಕೊಂಡೆ. ನೋಡಿ, ಯೋಗ ಮಾಡುವಾಗ ಸ್ಮೈಲ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗಲೂ ಸ್ಮೈಲ್ ಅನ್ನೋದು ಇಂಪಾರ್ಟೆಂಟು, ಬಟ್ ಜನ ಒಪ್ಕೊಳ್ಳಲ್ವೇ? ಆಫೀಸರ್ ಒಪ್ಪಲ್ಲ, ಬಾಸ್ ಒಪ್ಪಲ್ಲ, ಕಲೀಗ್ಸ್ ಒಪ್ಪದೇ ಇರ್ಬೋದು, ಮನೆಯವರು ಅವರಿಗೂ ಇಷ್ಟ ಆಗದೆ ಇರ್ಬೋದು ಯಾವಾಗಲೂ ನಗಾಡ್ತಾ ಇದ್ರೆ. ಕ್ರೈಸಿಸಲ್ಲೂ ನಗಾಡ್ತಾನೆ ನೀನು ಹುಚ್ಚನ ಅಂತ ಕೆಲವರಿಗೆ ಅನ್ಸ್ಬೋದು. ನಾನು ಸಾಧ್ಯವಾದಷ್ಟು ನಗಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸಪೋಸ್ ನಾನು ನಗಾಡಿಲ್ಲ ಅಂದರೆ, ಅಂದರೆ ಜಾವಿಯಲ್ ಆಗಿಲ್ಲ, ಸ್ವಲ್ಪ ಸೀರಿಯಸ್ ಆಗಿ ಇಟ್ಕೊಂಡು ವಿಡಿಯೋ ಮಾಡಿದ್ದೀನಿ ಅಂದರೆ ದಯವಿಟ್ಟು ನನಗೆ ಹೇಳಿ, ಸರ್ ನಿಮ್ಮದು ಬಹಳ ಸೀರಿಯಸ್ ಆಗಿಬಿಡ್ತೀವಿ ವಿಡಿಯೋ, ಕಮೆಂಟ್ ಹಾಕಿ ತಿಳಿಸಿ ನನಗೆ, ವಿಡಿಯೋ ಸೀರಿಯಸ್ ಆಗಿಬಿಡ್ತು, ಸ್ವಲ್ಪ ಇನ್ನೊಂದು ಸ್ವಲ್ಪ ನಗಾಡೋದಕ್ಕೆ ಟ್ರೈ ಮಾಡಿ ಅಂತ. ಯಾಕೆಂದರೆ ಈ ಯೋಗದಲ್ಲಿ ನಗುವಿನ ಇಂಪಾರ್ಟೆನ್ಸ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಈ ಮುಖದ ನರಗಳು ಅರಳೋದೇ ನಗು, ಅಂದರೆ ದೇಹ ಮುಖದ ನರಗಳು ಅರಳೋದು. ಏನು ಇದೇನು ವಿಶೇಷ ಅಂತ ನೀವು ಕೇಳ್ಬೋದು. ನರಗಳು ಅಂದರೆ ನರ ನಾಡಿಗಳು, ನರಗಳು ಅಂದರೆ ನರ ನಾಡಿಗಳು ಎಲ್ಲ ಬರುತ್ತೆ.
ನರಗಳು ಅಂದರೆ ಇಂಗ್ಲೀಷಲ್ಲಿ ನರ್ವ್ಸ್ ಅನ್ನೋದಕ್ಕೆ ನರ ಅನ್ನೋ ವರ್ಡ್ ಇದೆ, ಸಂಸ್ಕೃತ ಬೇಸ್ಡ್ ವರ್ಡ್ ಅದು. ನರ ಅಂದರೆ ಮನುಷ್ಯ ಅಂತಲೂ ಆಗುತ್ತೆ. ನರ ಇರೋದ್ರಿಂದ ಅವ್ನು ನರ ಅಂದರೆ <laughs> ಮನುಷ್ಯ. ಎಲ್ಲ ಜೀವಿಗಳಿಗೆ ನಾಡಿಗಳಿರ್ತವೆ, ಬಟ್ ಮನುಷ್ಯನಿಗೆ ಒಂದು ನರವ್ಯೂಹ ವ್ಯವಸ್ಥೆ ಭಾಳ ಸ್ಟ್ರಾಂಗ್ ಆಗಿರುವಂಥದ್ದು ಅದಿದೆ. ಅದೇ ಬ್ರೇನು. ಬ್ರೇನ್ನಿಂದ ಹೋಗುವಂಥ ಕೋಶಗಳ ಲೈನ್ಗಳು, ವೈರ್ಗಳು, ಅವು ನರಗಳು, ಮೆಸೇಜನ್ನು ತಗೊಂಡು ಹೋಗುವಂಥವು. ಈ ನರಗಳನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ನಗು ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಮುಖದ ನರಗಳು ಅಂತಂದರೆ ಮುಖದ ಸ್ನಾಯುಗಳು ಅಂತಲೂ ಅರ್ಥ ಕೊಡುತ್ತೆ, ನಾಡಿಗಳು, ರಕ್ತನಾಳಗಳು ಪೂರೈಕೆ ಮಾಡುವಂಥದ್ದು ಆ ಅರ್ಥನೂ ಕೊಡುತ್ತೆ. ಕನ್ನಡದಲ್ಲಿ ಎಲ್ಲದಕ್ಕೂ ನರ ಅಂತಲೇ ಹೇಳ್ಬಿಡ್ತಾರೆ. ನರ ಕಟ್ಟಾಯಿತು, ರಕ್ತನಾಳ ಕಟ್ಟಾಗಿದ್ದಕ್ಕೂ ನರ ಕಟ್ಟಾಯಿತು ಅಂತ ಹೇಳಿ ಹೇಳ್ತಾರೆ. ನರ ಯಾವುದು ಅಂತ ನಮ್ಗೆ ಗೊತ್ತಾಗಲ್ಲ ಕೊನೆಯಲ್ಲಿ. ಆ ಥರ ಪರಿಸ್ಥಿತಿ ಕೂಡ ಇದೆ. ಇರಲಿ ಬಿಡಿ, ಅದ್ರ ಬಗ್ಗೆ ತುಂಬ ಭಾಷಾ ವಿಶಾರದರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ನಾವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಗುವಿನ ಇಂಪಾರ್ಟೆನ್ಸ್ ಏನಂದರೆ ಸ್ನೇಹಿತರೆ, ನಗು ರಿಲ್ಯಾಕ್ಸ್ ಮಾಡುತ್ತೆ. ಯೋಗ ಮಾಡುವಾಗ ತುಂಬ ಒತ್ತಡ ಹಾಕ್ತೀವಿ ಕೆಲವೊಂದ್ಸಲ ಸ್ನಾಯುಗಳ ಮೇಲೆ. ಒಂಟಿ ಕಾಲಲ್ಲಿ ನಿಲ್ಲು ಅಂತಾರೆ, ತಲೆ ಕೆಳಗಾಗಿ ನಿಲ್ಲು ಅಂತಾರೆ, ಕತ್ತನ್ನು ಬಾಗಿಸು ಅಂತಾರೆ, ಸೊಂಟದ ಸೊಂಟದಿಂದ ಪೂರಾ ದೇಹವನ್ನು ಬಾಗಿಸಿ ಮೊಣಕಾಲಿಗೆ ಮುಖವನ್ನು ಟಚ್ ಮಾಡು ಅಂತಾರೆ, ಮೊಣಕಾಲನ್ನು ಕೈಗಳಿಂದ ಹಿಡ್ಕೊ ಅಂತಾರೆ ನಿಂತ್ಕೊಂಡು, ಕೂತಲ್ಲೂ ಅದೇ ಮಾಡು ಅಂತಾರೆ. ಸೊ ಈ ಥರದ ಒಂದಷ್ಟು ಸರ್ಕಸ್ ಯೋಗದಲ್ಲಿ ನಡೀತಾ ಇರುತ್ತೆ. ಬಹಳ ಫ್ಲೆಕ್ಸಿಬಲ್ ಆಗಿ ಇರೋದಕ್ಕೆ ಟ್ರೈ ಮಾಡಬೇಕು. ವಯಸ್ಸಾಗಿದೆ ಆಗಲ್ಲ ಅಂತ ಕೆಲವರಿಗೆ ಅನ್ಸುತ್ತೆ. ನಾನು ಅಷ್ಟೊಂದು ಕಷ್ಟಕರ ವ್ಯಾಯಾಮಗಳನ್ನ ಹೇಳೋದಿಲ್ಲ, ಭಾಳ ಸಿಂಪಲ್ ಆಗಿರೋ ಟೆಕ್ನಿಕ್ಗಳನ್ನ ಹೇಳ್ತೀನಿ. ಬಟ್ ಆ ಕಷ್ಟಕರವಾಗಿರೋ ವ್ಯಾಯಾಮಗಳಿಂದ ತುಂಬ ಪ್ರಯೋಜನ ಇದೆ ನಿಮ್ಮ ಹತ್ರ ಅಲ್ಲಿವರೆಗೆ ಹೋಗೋದಕ್ಕೆ ಸಾಧ್ಯ ಆದರೆ. ಬೆಟ್ಟ ಹತ್ತೋದ್ರಿಂದ ಒಂದು ಪ್ರಯೋಜನ, ಬೆಟ್ಟ ಹತ್ತುವಂಥ ಕೆಪಾಸಿಟಿ ಇರೋರಿಗೆ. ಸಮತಟ್ಟಾದ ನೆಲದಲ್ಲಿ ನಡೆಯೋರಿಗೆ ಅದೇ ಒಂದು ಪ್ರಯೋಜನ, ಅದು ಭಯಂಕರ ಬಹಳ ದೊಡ್ಡ ಪ್ರಯೋಜನ ಅದೇ. ಸಮತಟ್ಟಾದ ಸಮತಟ್ಟಾದ ನೆಲದ ಮೇಲೆ ನಡೆಯೋದೇ ಭಾಳ ಜನರಿಗೆ ಭಾಳ ಕಷ್ಟ ಆಗುತ್ತೆ ಈಗಿನ ಕಾಲದಲ್ಲಿ. ಯಾಕೆಂದರೆ ಭಾಳಷ್ಟು ದೇಹದ ಸಮಸ್ಯೆಗಳು, ಸಾಕಷ್ಟು ವಯಸ್ಸು, ಆರೋಗ್ಯ, ಸಾಕಷ್ಟು ವಿಚಾರಗಳಿದ್ದಾವೆ. ಸಮತಟ್ಟಾದ ನೆಲದಲ್ಲಿ ನಡೆಯೋದನ್ನು ಕೂಡ ಬಹಳ ಪ್ರಯಾಸಕರವಾಗಿ ಮಾಡುವಂಥ ವಿಚಾರಗಳಿದ್ದಾವೆ. ಆ ಥರದವರಿಗೂ ಕೂಡ ಸರಿ ಬರುವಂತಹ ಎಕ್ಸಸೈಸ್ಗಳನ್ನ ಹೇಳೋದಕ್ಕೆ ಟ್ರೈ ಮಾಡ್ತೀವಿ. ಯಾವುದೇ ಕ್ರೈಸಿಸಲ್ಲಿ ಅಥವಾ ಕಷ್ಟ ಬಂದಾಗ, ದೈಹಿಕ ತೊಂದರೆಗಳು ಎದುರಾದಾಗ ನಮಗೆ ನೆರವಿಗೆ ಬರೋದು ಈ ನಗು ಅನ್ನೋದು. ನಗು ಅನ್ನೋದು ನಮ್ಮನ್ನು ರಿಲ್ಯಾಕ್ಸ್ ಮಾಡುತ್ತೆ, ಆರಾಮಾಗಿರೋದಕ್ಕೆ ಸಹಾಯ ಮಾಡುತ್ತೆ. ನಗ್ತಾ ನಗ್ತಾ ಮಾಡಿಬಿಟ್ರೆ ಸ್ವಲ್ಪ ಕಷ್ಟದ ಕೆಲಸ ಕೂಡ ಸುಖವಾಗಿ ನಡೆದೋಗುತ್ತೆ. ಕೆಲವೊಂದ್ಸಲ ನಾವು ಆ ಕೆಲಸ ಮಾಡಿದೀವಿ ಅಂತ ನಮ್ಗೆ ನಮ್ಗೆ ಗೊತ್ತಾಗಲ್ಲ. ನಾಲ್ಕು ಜನ ಕೂಡಿರ್ತಾರೆ, ಯಾರ ಜೊತೆ ಸ್ನೇ ಸೇರ್ಕೊಂಡಿರ್ತೀರಾ, ಸ್ನೇಹಿತರ ಜೊತೆ ಇರ್ತೀರಾ, ಅವ್ರ ಜೊತೆ ಮಾತಾಡ್ತಾ ಕತೆ ಆಡ್ತಾ ನಗಾಡ್ತಾ ಅವರೊಂದು ಮಾತೇನೋ ಜೋಕ್ ಹೇಳ್ತಾರೆ, ನೀವೊಂದು ಜೋಕ್ ಹೇಳ್ತೀರಾ.
ನಗಾಡ್ತಾ ನಗಾಡ್ತಾ ಕೆಲಸ ಮುಗ್ದಿದ್ದೇ ಗೊತ್ತಾಗಲ್ಲ ನಮಗೆ. ಅಂದರೆ ಖುಷಿ ಇತ್ತು ಅಂದರೆ ಹಂಗಿರುತ್ತೆ. ನಾನು ನಿಮ್ಗೆ ಹೇಳ್ತಿರೋದು ಇದನ್ನೇ, ನಿಮ್ಮ ಸ್ನೇಹಿತರ ಜೊತೆ ಅಥವಾ ಇಷ್ಟಪಡೋರ ಜೊತೆ ಇರೋ ಥರ ಒಂದು ಸನ್ನಿವೇಶವನ್ನು ಕಲ್ಪನೆ ಮಾಡಿಕೊಂಡು ಖುಷಿಯಿಂದ ಸ್ಮೈಲ್ ಮಾಡಿಕೊಂಡು, ಅದೇ ಅಂದೆ ನೋಡಿ, ನಾವು ಜಗತ್ತಿಗೆ ಕೊಡುವಂಥ ಬೆಸ್ಟ್ ಥಿಂಗ್ ಅಂದರೆ ಸ್ಮೈಲ್. ಬೇರೆ ಎಲ್ಲದನ್ನು ನಾವು ಕೊಡ್ಬೋದು, ಏನು ಬೇಕಿದ್ರೂ ಕೊಡ್ಬೋದು, ವಜ್ರ, ವೈಡೂರ್ಯ, ರತ್ನ, ಮುತ್ತು, ಹವಳ, ಏನು ಬೇಕಿದ್ರು, ಮಾಣಿಕ್ಯ, ಏನು ಬೇಕಿದ್ರು ಕೊಡ್ಬೋದು. ಬಟ್ ಖುಷಿಯಿಂದ ಇದ್ದರೆ ಜಗತ್ತನ್ನು ನಾವು ಖುಷಿಗೆ ಮಾರ್ಪಡಿಸೋದಕ್ಕೆ ಸಾಧ್ಯ ಆಗ್ಬೋದು ಭಾಳಷ್ಟು ಸಲ. ಅವರಲ್ಲೂ ಕೂಡ ಒಂದು ಪಾಸಿಟಿವ್ನೆಸ್ ಅನ್ನು, ಒಂದು ಅವರಲ್ಲೂ ಕೂಡ ಒಂದು ಪಾಸಿಟಿವ್ ಔಟ್ಲುಕ್ಕನ್ನು, ಎನರ್ಜಿಯನ್ನು ನಾವು ತರ್ಬೋದು. ಅಂಥ ಒಂದು ಪ್ರಯತ್ನ ನಾವು ಮಾಡೋದಾದ್ರೆ ಈಸಿಲಿ ಸಾಧ್ಯ ಆಗೋದು ಅದು ನಗುವಿನಿಂದ ಮಾತ್ರ. ಬೇರೆ ಎಲ್ಲ ಕೊಡ್ಬೋದು, ಭಾಳ ಕಾಸ್ಟ್ಲಿ ಅದು ಎಲ್ಲ. ನಗು ನಮ್ಮ ಹತ್ರ ಯಾವಾಗಲೂ ಅವೈಲಬಲ್ ಇರುತ್ತೆ. ಮುಖವನ್ನು ಅರಳಿಸ್ಬೇಕು, ಲವಲವಿಕೆಯನ್ನು ತೋರಿಸ್ಬೇಕು, ಇಂಟ್ರೆಸ್ಟನ್ನು ಪ್ರದರ್ಶಿಸಬೇಕು, ಬೇರೆಯವರ ಎದುರಿಗೆ ಅದನ್ನು ಡಿಸ್ಪ್ಲೇ ಮಾಡಬೇಕು, ಅದನ್ನು ಶೇರ್ ಮಾಡ್ಕೋಬೇಕು. ಅದೇ ಥರದ ಥಾಟ್ಸ್ ನಿಮ್ಮ ಮನಸ್ಸಲ್ಲಿ ತುಂಬಿಕೊಂಡಿರ್ಬೇಕು, ಅದೇ ಬರ್ತಾ ಇರಬೇಕು. ಎಸ್ಪೆಷಲಿ ಯೋಗ ಮಾಡುವಾಗ ದಯವಿಟ್ಟು ನಗಾಡಿ. ಹಾಗೇನೆ ನಾನೆಲ್ಲಾದ್ರೂ ನಗಾಡಿಲ್ಲ, ತುಂಬ ಸೀರಿಯಸ್ ಆಗಿಬಿಟ್ಟೆ ಅಂದರೆ ಕಮೆಂಟ್ ಹಾಕಿ ತಿಳಿಸಿ, ಸರ್ ನೀವು ತುಂಬ ಸೀರಿಯಸ್ ಆಗಿಬಿಟ್ರಿ, ನಮಗೆ ಬೋರಿಂಗ್ ಅನಿಸ್ತು ಈ ವಿಡಿಯೋ ಅಂತ ಹೇಳ್ತಾ ಬನ್ನಿ. ಅದೊಂದು ಸಲಹೆಗಾಗಿ ಪ್ರಾರ್ಥನೆ ಮಾಡ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Hariom.